ಹದಿನೆಂಟು ಶಾಸಕರ ಅಮಾನತು ವಾಪಸ್ ಪ್ರಕರಣದಲ್ಲಿ ರಾಜ್ಯಪಾಲರ ಮಧ್ಯಪ್ರವೇಶಕ್ಕೆ ಆಯನೂರು ಮಂಜುನಾಥ್ ಆಗ್ರಹಿಸಿದ್ದಾರೆ. ರಾಜ್ಯಪಾಲರಿಗೆ ಪತ್ರ ಬರೆದು ಆಯನೂರು ಮಂಜುನಾಥ್ ಆಗ್ರಹಿಸಿದ್ದಾರೆ. ರಾಷ್ಟ್ರಪತಿ, ಪಿಎಂ, ಸಿಎಂ, ಸ್ಪೀಕರ್ಗಳು ಸೇರಿದಂತೆ ಯಾರೊಬ್ಬರು ಸದನದ ಸರ್ವೋಚ್ಚ ಅಧಿಕಾರವನ್ನ ಮೀರಿದ ಅಧಿಕಾರ ಹೊಂದಿಲ್ಲ. ಇವರ್ಯಾರು ಸದನದ ಸಾರ್ವಭೌಮತ್ವವನ್ನ ಮೊಟಕುಗೊಳಿಸುವ ಅಧಿಕಾರ ಹೊಂದಿಲ್ಲ. ಶಾಸಕರ ಅಮಾನತು ಹಿಂಪಡೆಯುವ ಕ್ರಮ ಸಂವಿಧಾನ ಬಾಹಿರವಾಗಿದೆ. ಇದು ಪ್ರಜಾಪ್ರಭುತ್ವದ ಸರ್ವೋಚ್ಚ ಶಕ್ತಿಯಾದ ಸದನದ ಪಾವಿತ್ರ್ಯವನ್ನ ನಾಶ ಮಾಡುವ ಕೃತ್ಯವಾಗಿದೆ. ಇಂತಹ ಅಸಂವೈಧಾನಿಕ ಘಟನೆ ಸಂಭವಿಸಿದ್ದು ರಾಜ್ಯಪಾಲರು ಮಧ್ಯಪ್ರವೇಶಿಸಿ ಸ್ಪೀಕರ್ಗೆ ತಮ್ಮ ನಿರ್ಧಾರವನ್ನ ರದ್ದುಗೊಳಿಸಲು ನಿರ್ದೇಶನ ಮಾಡುವಂತೆ ಆಗ್ರಹಿಸಿದ್ದಾರೆ. ಮಕ್ಕಳನ್ನ ಶಾಲೆಗೆ ಸೇರಿಸುವ ಮುನ್ನ ಪೋಷಕರು ಎಚ್ಚರವಾಗಿರಬೇಕು. ಯಾಕಂದ್ರೆ ರಾಜ್ಯದಲ್ಲಿ ಐನೂರ ಒಂದು ಅನಧಿಕೃತ ಶಾಲೆಗಳಿವೆ. suvarna news ಅನಧಿಕೃತ ಶಾಲೆಗಳ ಮುಖವಾಡ ಬಯಲು ಮಾಡಿದೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ವರ್ಷ ಪ್ರಾರಂಭವಾಗಿದೆ. ದಾಖಲಾತಿ ಮುಗಿದ ಮೇಲೆ ಅನಧಿಕೃತ ಪಟ್ಟಿ ಬಿಡುಗಡೆಯಾಗಿದೆ. ಶಿಕ್ಷಣ ಇಲಾಖೆ ಕಾಟಾಚಾರಕ್ಕೆ ಅನಧಿಕೃತ ಶಾಲೆಗಳ ಪಟ್ಟಿ ಬಿಡುಗಡೆ ಮಾಡಿದೆ. ಮೂರು ತಿಂಗಳ ಮುನ್ನ ಅನಧಿಕೃತ ಶಾಲೆಗಳ ಮಾಹಿತಿ ನೀಡಬೇಕಿತ್ತು. ಆದರೆ ಶಿಕ್ಷಣ ಇಲಾಖೆ ಪಟ್ಟಿಗಷ್ಟೇ ಸೀಮಿತ ಮಾಡಿಕೊಂಡಿದೆ. ಕಳೆದ ವರ್ಷ ಒಂದು ಸಾವಿರಕ್ಕೂ ಹೆಚ್ಚು ಅನಧಿಕೃತ ಶಾಲೆಗಳಿದ್ವು. ಶಿಕ್ಷಣ ಇಲಾಖೆ ಅಧಿಕಾರಿಗಳು ಕೇವಲ ಸಂಖ್ಯೆ ಬಿಟ್ಟಿದ್ದಾರೆ. ಅನಧಿಕೃತ ಶಾಲೆಗಳ ಹೆಸರು ಸಹಿತ ಬಿಡುಗಡೆ ಮಾಡಬೇಕು ಅಂತ ಪೋಷಕರ ಸಮನ್ವಯ ಸಮಿತಿಯ ಯೋಗಾನಂದ್ ಆಗ್ರಹಿಸಿದ್ದಾರೆ. ಇನ್ಮುಂದೆ ಸಾಮಾಜಿಕ ಜಾಲತಾಣದಲ್ಲಿ ಹದ್ದು ಮೀರಿದ್ರೆ ನಿಮ್ಮ ಅಕೌಂಟ್ ಬ್ಲ್ಯಾಕ್ ಆಗುತ್ತೆ. ಬೇಕಾಬಿಟ್ಟಿ ಕಮೆಂಟ್, ಅವಹೇಳನ, ಕೋಮುದ್ವೇಷ ಬಿತ್ತಿಸ್ ಬಿತ್ತಿದ್ರೆ ಅಕೌಂಟ್ ಬಂದ್ ಆಗೋದು ಗ್ಯಾರಂಟಿ. ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್ ವಿಶೇಷ ಸೂಚನೆ ನೀಡಿದ್ದಾರೆ. ಇತ್ತೀಚೆಗೆ ಐಪಿಎಲ್ ಮ್ಯಾಚ್ ವೇಳೆ ಚಿನ್ನಸ್ವಾಮಿ ಸ್ಟೇಡಿಯಂಗೆ ನುಗ್ಗೋದಾಗಿ ವ್ಯಕ್ತಿ ಹೇಳಿದ್ದ. ಮೈದಾನಕ್ಕೆ ನುಗ್ಗಿ ವಿರಾಟ್ ಕೊಹ್ಲಿ ಅಪ್ಪಿಕೊಳ್ಳೋದಾಗಿ ಹೇಳಿದ್ದ. ಇದನ್ನ ವಿಡಿಯೋ ಮಾಡಿ ವೈರಲ್ ಕೂಡ ಮಾಡಿದ್ದ. ವಿಚಾರ ತಿಳಿದು ಪ್ರಕರಣ ದಾಖಲಿಸಿ ಪೊಲೀಸರು ಆರೋಪಿಯನ್ನ ಬಂಧಿಸಿದ್ರು. ಇನ್ಮುಂದೆ ಕಾನೂನು ಮೀರಿ ವಿಡಿಯೋ ಮಾಡಿದ್ರೆ ಅವರ ಅಕೌಂಟ್ ಬ್ಲಾಕ್ ಮಾಡುವಂತೆ ಕಮಿಷನರ್ ಸೂಚನೆ ನೀಡಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.